ಎಲ್ಲರಿಗೂ ನಮಸ್ಕಾರ. ಸಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರಾ ಸೆಂಥಿಲ್. ಇನ್ನೇನು ಗಣಪತಿ ಹಬ್ಬ ಬರ್ತದೆ. ಗಣಪತಿ ಹಬ್ಬ ಅಂದ ಕೂಡಲೇ ಇಡೀ ನಮ್ಮ ಶಿವಮೊಗ್ಗ ಮಲೆನಾಡು ಭಾಗದ ಜನರಿಗೆ ಒಂದು ರೀತಿಯಾದಂತಹ ಸಡಗರ ಸಂಭ್ರಮ. ಇದಕ್ಕೆ ಕಾರಣ ಆಗಿರೋದು ಶಿವಮೊಗ್ಗದ ಪ್ರಸಿದ್ಧ ಹಿಂದೂ ಮಹಾಸಭಾ ಗಣಪತಿ. ಹೌದು, ಹಿಂದೂ ಮಹಾಸಭಾ ಗಣಪತಿ ಅಂದ ಕೂಡಲೇ ನಾವೆಲ್ಲರಿಗೂ ಕೂಡ ಹೆಚ್ಚು ಸಂಭ್ರಮ ಇರುತ್ತೆ. ಇಡೀ ರಾಜ್ಯದ ಗಮನವನ್ನ ನಮ್ಮ ಶಿವಮೊಗ್ಗ ಜಿಲ್ಲೆಯ ಈ ಒಂದು ಗಣಪತಿ ಹಬ್ಬದ ಸಂದರ್ಭದಲ್ಲಿ ಗಮನ ಸೆಳೆಯುತ್ತೆ. ಇದಕ್ಕೆ ಕಾರಣಕರ್ತ ಆಗಿರುವಂತಹ ಆ ಒಂದು ಗಣಪತಿಯ ಮೂರ್ತಿಯನ್ನ ತಯಾರಿಕೆ ಮಾಡುವಂತಹ ಕುಟುಂಬದವರು ಗಣೇಶ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಗಣಪತಿಯನ್ನ ಆಲ್ಮೋಸ್ಟ್ ರೆಡಿ ಮಾಡಿದ್ದಾರೆ. ಇದನ್ನ ಕೂಡ ಯಾವುದೇ ರೀತಿಯಾದಂತಹ ಕೆಮಿಕಲ್ ಬಣ್ಣಗಳನ್ನ ಬಳಸದೆ ಕೇವಲ ಮಣ್ಣಿನಿಂದ ಈ ಒಂದು ಗಣಪತಿಯನ್ನ ತಯಾರು ಮಾಡಿದ್ದಾರೆ. ಕೇವಲ ಇದನ್ನ ವಿಸರ್ಜನೆ ಮಾಡಿದ್ರೆ 2-3 ಗಂಟೆಗಳಲ್ಲಿ ನೀರಿನಲ್ಲಿ ವಿಲೀನವಾಗುತ್ತೆ. ಸೊ ಬನ್ನಿ, ಈ ಒಂದು ತಯಾರಿಕೆ ಯಾವ ಹಂತದಲ್ಲಿದೆ, ಇನ್ನು ಎಷ್ಟು ದಿನಗಳಲ್ಲಿ ಗಣಪತಿ ತಯಾರಾಗುತ್ತೆ, ಎಲ್ಲ ವಿಚಾರಗಳನ್ನ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಮೊದಲನೇದಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನೀವು ಹಿಂದೂ ಮಹಾಸಭಾ ಗಣಪತಿಯನ್ನ ತಯಾರು ಮಾಡ್ತಾ ಇದ್ದೀರಾ. ಸೊ ಎಷ್ಟು ಸಮಯದಿಂದ ಆರಂಭ ಮಾಡಿದ್ರಿ ಸರ್ ಇದನ್ನ ಮಾಡ್ಲಿಕ್ಕೆ?
ನಾವು ಇದು 2 ತಿಂಗಳಿಂದನೂ ಆರಂಭ ಮಾಡ್ತೀವಿ. ಅವರು 4 ತಿಂಗಳು ಮುಂಚೆ ಮನೆ ಹಿಂದೂ ಮಹಾಸಭೆ ಗಣಪತಿಯವರು ಮನೆ ಕೊಟ್ಟಿರ್ತಾರೆ. ನಾವು ಈ ಆಷಾಢದಿಂದ ಶುರು ಮಾಡ್ತೀವಿ. ಮೊನ್ನೆ ತಿನ್ ಬಸವಣ್ಣ ಹಬ್ಬ ಬರುತ್ತಲ್ಲ, ಅವಾಗಿಂದ ಶುರು ಮಾಡ್ತೀವಿ ನಾವು. ಆಮೇಲೆ ಅಲ್ಲಿಂದ ಎಲ್ಲಿವರೆಗೂ ಮಾಡ್ತೀವಿ. ಇದು ಹಿಂದೂ ಮಹಾಸಭಾ ಗಣಪತಿ. ಇದು ಸುಮಾರು 80 ವರ್ಷದಿಂದ, ಈ ವರ್ಷ 80ನೇ ವರ್ಷ, 47ನೇ ಇಸ್ವಿಯಿಂದನೂ ಇಲ್ಲಿವರೆಗೂ ಕೂಡ ಇಲ್ಲೇ ಇದೇ ಮನೆಯಲ್ಲೇ ಇಲ್ಲೇ ಮಾಡ್ತಾ ಇದೀವಿ ಗಣಪತಿನ.
ಓಕೆ ಸರ್, ಈ ಗಣಪತಿ 80 ವರ್ಷಗಳಿಂದಲೂ ಕೂಡ ತಮ್ಮ ಕುಟುಂಬದವರೇ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಇಷ್ಟ ಇಂಥ ಆದಂತಹ ಹೈಟ್ ಅಲ್ಲಿ ಇರಬೇಕು ಗಣಪತಿ, ಹೀಗೆ ಇರಬೇಕು ಅಂತ ಹೇಳಿ ಮಾಡ್ತಾ ಇದ್ದೀರಾ. ಸೊ ಅದ್ ಹೇಗೆ?
ಅದು ಅವರು 5 ಅಡಿ ಗಣಪತಿ ಅಷ್ಟೇ ಹೇಳಿ ಮಾಡಿಸೋದು. ಅಂದರೆ ಒಂದೇ ಆಕಾರ, ಪೂಜಾ ಗಣಪತಿ ಥರ ಒಂದೇ ಆಕಾರ ಮಾಡಿಸ್ತಾರೆ. ಮತ್ತು ನಾವು ಅದನ್ನು ಜೇಡಿ ಮಣ್ಣಿಂದ ಗಣಪತಿನ ಮಾಡ್ತೀವಿ. ವಾಟರ್ ಪೇಂಟ್ ಮಾಡ್ತೀವಿ. ಅದು ನೀರಲ್ಲಿ ಒಂದು 2 ಗಂಟೆ ಒಳಗೆ ಅಷ್ಟು ಕರಗೋಗ್ಬಿಡುತ್ತೆ, ಇರಲ್ಲ ಅದು. ಅಷ್ಟೊತ್ತಿಗೆ ಒಣಗಿರುತ್ತೆ ಅದು ಗಣಪತಿ. ನೀರಿಗೆ ಬಿಟ್ಟಾಗ ಅಷ್ಟು ಕರಗೋಗುತ್ತೆ, ಅದೇನು ಅಂಶ ಉಳಿಯಲ್ಲ ಅಲ್ಲಿ. ಹಾಗಾಗಿ ಅದು ಜೇಡಿ ಮಣ್ಣಿಂದನೇ ನಾವು ಮಾಡ್ತೀವಿ. ಅದು 2 ತಿಂಗಳು ಮುಂಚೆ ಕೊಟ್ಟರೆ ಸ್ವಲ್ಪ ಗಣಪತಿ ಏನಾಗುತ್ತೆ ಅಂದ್ರೆ ನೀರಲ್ಲಿ ಕರಗೋದಕ್ಕೆ ಅನುಕೂಲ ಆಗುತ್ತದು. ಹಾಗಾಗಿ ಎಷ್ಟಾಗುತ್ತೋ ನಮ್ಮ ಕೈಲಿ ಅಷ್ಟು ಮಾಡ್ಕೊಂಡು ಇದು ಮಾಡ್ತಾ ಇದ್ವಿ.
ಅಂದರೆ ವರ್ಷ ವರ್ಷ ಎಷ್ಟು ಹೋಗ್ತಾ ಇತ್ತು
ವರ್ಷ 400-500 ಗಣಪತಿ ಮಾಡ್ತಾ ಇದ್ವಿ.
ಈ ವರ್ಷ?
ಈ ವರ್ಷ ಸ್ವಲ್ಪ ಭಾಳ ಕಡಿಮೆ ಇದೆ ಸರಿ. ಅಷ್ಟು ಜನ ಬರ್ತಾ ಇಲ್ಲ. ಎಲ್ಲಿ ಕಡಿಮೆ ಸಿಗುತ್ತೋ ಅಲ್ಲಿ ಹೋಗ್ತಾ ಇದ್ದಾರೆ.
ಕಲ್ಲಲ್ಲಿ ಎಷ್ಟು ಅಡಿದ?
ಸಣ್ಣದಾಗ ದೊಡ್ಡದಾದ
ಮೀಡಿಯಮ್ ತೋರ್ಸು.
ಆಯ್ತಾ ಅಲ್ಲೇ?
1.5 ಅಡಿ ಐತಲ್ಲ.
ಮೀಡಿಯಮ್ ಹಾಕ್ಕೊಟ್ಟಿನಿ 2 ವರ್ಷ ನನಗೆ.
ಅವಾಗ ತಕೋಬೇಕು ನೀವು ಶೂಟಿಂಗು.
ಇದಾ ಮೇಡಮ್?
ಎಲ್ಲದೂ ಅಷ್ಟೇ.
ಇಲ್ಲಿ ಮೊನ್ನೆ ಇದ್ದು ತಗೊಂಡು ಹೋದ್ರಲ್ಲ,
ಹಸಿ ಇದೆ ನೋಡಿ, ಇದು ಬಿಟ್ಟರೆ ಇಲ್ಲ.
2 ಅಡಿ ಇರ್ಬೇಕಂತ
2 ಅಡಿ ಇಲ್ಲ ಕಣ್ರಿ.
ಇಲ್ಲ,
ಪೇಂಟಿಂಗ್ ಮಾಡಿದೀವಿ 2 ಅಡಿ.
ಅಲ್ಲೇ ತೋರಿಸ್ತೀನಿ ಅಲ್ಲ, ಅಲ್ಲಿ ತೋರಿಸ್ತೀನಿ ತೊಳಿ.
ನಾವು ಮನೇಲಿ ಇಡಲ್ಲ. ಅಂದರೆ ಪರಿಸರ ಸ್ನೇಹಿ ಅಂತ ಹೇಳ್ತೀವಲ್ಲ ನಾವು.
ಅಲ್ಲ, ಅದು ಪೇಂಟಿಂಗ್ ಮಾಡೀವಿ ಅಷ್ಟೇ.
ಹಸಿ ಗಣಪತಿ ಅಷ್ಟು ದೊಡ್ಡದು ಇದಿಲ್ಲ.
ಏನು ಸಿಕ್ಕಿಲ್ಲ ಅಂದರೆ ಹಸಿ ನಾವು ಬಣ್ಣನ ಹೊಡೆಯಲ್ಲ, ಇದೇ ಕಲರ್ ಸೇಮ್ ನಿಮ್ಗೆ ತೋರಿಸಿದ್ನಲ್ಲ ನಿಮಗೆ.
ಹ್ಞೂ.